ಮುದಾಕರಾತ್ತಮೋದಕಂ ಸದಾ ವಿಮುಕ್ತಿ ಸಾಧಕಂ ಕಲಾಧರಾವತಂಸಕಂ.
ಕಾಸರಗೋಡಿನ ಸಾರ್ವಜನಿಕ ಶ್ರೀ ಗಣೇಶೋತ್ಸವವು ಈ ತಿಂಗಳ 27ರಂದು ಆರಂಭವಾಗಿ ಸೆಪ್ಟೆಂಬರ್ 6ರಂದು ಪರಿಸಮಾಪ್ತಿಗೊಳ್ಳಲಿದೆ.
ಭದೈತ್ಯಕಂ ನತಾಶುಭಾಶುನಾಶಕಂ ನಮಾಮಿ ತಂ.
ಈ ದಿನಗಳಲ್ಲಿ ಪರಮಪೂಜ್ಯ ಶ್ರೀ ಪದ್ಮನಾಭ ತಂತ್ರಿಯವರ ದಿವ್ಯ ನೇತೃತ್ವದಲ್ಲಿ ಪ್ರತಿದಿನ 1008 ನಾಳಿಕೇರ ಗಣಪತಿ ಯಾಗ ನಡೆಯಲಿದೆ. ಈ ವರ್ಷದ ಗಣೇಶೋತ್ಸವವನ್ನು ಸಪ್ತತಿ ಮಹೋತ್ಸವವಾಗಿ ಆಚರಿಸಲಾಗುತ್ತಿದ್ದು, ವಿವಿಧ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಂಪನ್ನಗೊಳ್ಳಲಿದೆ.
ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಪಾಹಿ ಮಾಂ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾಂ. ನ ತೇ ತರಾತಿ ಭೀಕರಂ ನವೋದಿತಾರ್ಕಭಾಸ್ವರಂ ನವ ಸುರಾರಿ ನಿರ್ಜರಂ ನತಾಧಿಕಾಪದುತ್ತರಂ. ಸುರೇಶ್ವರಂ ನಿಧೀಶ್ವರಂ ಗಜೇಶ್ವರಂ ಗಣೇಶ್ವರಂ ಮಹೇಶ್ವರಂ ತಮಾಶ್ರಯೇ ಪರಾತ್ಪರಂ ನಿರಂತರಂ. ಸಮಸ್ತಲೋಕಶಂಕರಂ ನಿರಸ್ತದೈತ್ಯಕುಂಜರಂ ತರೇ ತರೋತರಂ ವರಂ ಹರೇ ಭವಕ್ತ್ರವಕ್ತರಂ. ಕೃಪಾಕರಂ ಕ್ಷಮಾಕರಂ ಮುದಾಕರಂ ಯಶಸ್ಕರಂ ಮನಸ್ಕರಂ ನಮಸ್ಕೃತಾಂ ನಮಸ್ಕರೋಮಿ ಭಾಸ್ವರಂ. ಅಕಿಂಚನಾರ್ತಿಮಾರ್ಜನಂ ಚಿರಂತನೋಕ್ತಿ ಭಾಜನಂ ಸುರಾರಿ.
ಈಗಾಗಲೇ ಇಲ್ಲಿ ಪೂಜಿಸಲಿರುವ ಗಣಪತಿಯ ವಿಗ್ರಹವು ಉಳಿಯತಡ್ಕದಲ್ಲಿ ನಿರ್ಮಾಣ ಹಂತದಲ್ಲಿದ್ದು, ನಮ್ಮ ಪ್ರೇಕ್ಷಕರನ್ನು ಅಲ್ಲಿಗೆ ಕರೆದೊಯ್ಯುತ್ತಿದ್ದೇವೆ. ಬನ್ನಿ ನಮ್ಮ ಜೊತೆ.
ಜಯಾದಿಭೂಷಣ ಕಪೋಲದಾನವಾರಣ ಭಜೆ ಪುರಾಣವಾರಣಂ.
ನಮಸ್ತೆ, ನಾನು ಹರಿಪ್ರಸಾದ್ ಅಂತ ಉಳಿತರಕದಲ್ಲಿದ್ದೇನೆ. ಇದು ಕಾಸರಗೋಡು ಮಲ್ಲಿಕಾರ್ಜುನದ ಗಣೇಶೋತ್ಸವಕ್ಕೆ ಆರಾಧನೆ ಮಾಡಲಿಕ್ಕಿರುವಂತಹ ಗಣೇಶ ವಿಗ್ರಹ. ಸುಮಾರು ಒಂದು 10, ಒಂದು 15-20 ದಿವಸದಿಂದ ನಾವು ಕೆಲಸ ಮಾಡ್ತಾ ಇದ್ದೇವೆ. ಇದು ಪ್ರಾರಂಭ ಮಾಡಿ ಒಂದು 20 ದಿವಸ ಆಯಿತು. ಒಂದು ಸಾಧಾರಣ ಅದರದ್ದೊಂದು ಒಂದು 6, 6, 6.25 ಫೀಟ್ ಹೈಟ್ ಇದೆ ಈ ಗಣೇಶ ವಿಗ್ರಹದ್ದು.
ಆಮೇಲೆ ಈ ವರ್ಷ ಅದೇ ಗಣೇಶೋತ್ಸವ 70ನೇ ವರ್ಷ ಆಚರಣೆ ಮಾಡ್ತಾ ಇದೆ. ತುಂಬಾ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಹಾಗೆ ಗಣಪತಿ ವಿಗ್ರಹ ಕೂಡ ನಮಗೆ ಈ ನಾನಾಗಿ ಈ ವರ್ಷದಿಂದ ಗಣೇಶ ವಿಗ್ರಹ, ಮಲ್ಲಿಕಾರ್ಜುನದ ವಿಗ್ರಹ ಈ ವರ್ಷದಿಂದ ಮಾಡ್ತಾ ಇದ್ದೇನೆ. ಹಿಂದೆ ಒಂದು 10-20 ವರ್ಷದ ಹಿಂದೆ ನಮ್ಮ ತಂದೆಯವರೇ ಗಣೇಶ ವಿಗ್ರಹ ಅಲ್ಲಿ ಗಣೇಶ ವಿಗ್ರಹ ಮಾಡ್ತಾ ಇದ್ರು. ಆದ್ರೆ ಈಗ ತುಂಬಾ ತುಂಬಾ ವರ್ಷದ ನಂತರ ಪುನಃ ಮಾಡುವಂತ ಒಂದು ಭಾಗ್ಯ ದೇವರು ನಮಗೆ ಕೊಟ್ಟಿದ್ದಾರೆ. ಹಾಗೆ ನಾನು ನಮ್ಮ ಎಲ್ಲರೂ ಗೆಳೆಯರೆಲ್ಲ ಸೇರಿಕೊಂಡು ಒಂದು ಗಣಪತಿಯ ಸೇವೆ, ದೇವರ ಸೇವೆ ಅನ್ನುವ ಭಾವದಿಂದ ನಾವು ಕೆಲಸ ಮಾಡ್ತಾ ಇದ್ದೇವೆ. ಇನ್ನು ಸ್ವಲ್ಪ ದಿವಸದಲ್ಲಿ ಪೇಂಟಿಂಗ್ ಕಾರ್ಯಗಳು ಪ್ರಾರಂಭ ಆಗ್ತದೆ. ಒಂದು ವಾರದಲ್ಲಿ ಪೇಂಟಿಂಗ್ ಪೂರ್ತಿ ಆಗ್ತದೆ. ಮಣ್ಣಿನ ಕೆಲಸ ಆಲ್ಮೋಸ್ಟ್ ಫಿನಿಶ್ ಆಗಿದೆ. ಸ್ವಲ್ಪ ಇನ್ನು ಆಭರಣಗಳು ಇತ್ಯಾದಿ ಮಾತ್ರ ಕೆಲಸಗಳು ಬಾಕಿ ಇದೆ. ಬಾಕಿ ಎಲ್ಲ ಕೆಲಸ ಪೂರ್ತಿ ಆಗಿದೆ.